ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಬೀದಿಗೆ ಬಿದ್ದ ಭಾಗ್ಯ, ಭಾಗ್ಯ ಚೀರಾಟ ಗೋಳಾಟ ನೋಡೋರು ಯಾರು ಪಾಪ. ನಿಜವಾಗ್ಲೂ ಕೂಡ ಭಾಗ್ಯ ಬದುಕಿ ಛಿದ್ರ ಛಿದ್ರವಾಗೋದ್ರ ಜೊತೆಗೆ ಆಕೆಯ ಸಂಸಾರನೇ ಬೀದಿಗೆ ಬಿದ್ದದ. ಗಂಡ ಮನೆ ಮಕ್ಕಳು ಅಂತ ಹೇಳಿ ಇಡೀ ತನ್ನ ಇಡೀ ಜೀವನವನ್ನೇ ಅವ್ರಿಗೋಸ್ಕರ ತೇದ್ರು ಕೂಡ ಭಾಗ್ಯಗೆ ಸಿಕ್ಕಿದ್ದೇನು? ಜಸ್ಟ್ ಒಂದು ತೃಣ ಮಾತ್ರದ ಪ್ರೀತಿಯಾದರೂ ಸಿಗ್ತಾ? ಖಂಡಿತ ಇಲ್ಲ. ಆಕೆಗೆ ಸಿಕ್ಕಿದ್ದು ಬೊಗಸೆ ಗಟ್ಟಲೆ ಒಂದು ತಾತ್ಸಾರ ಅಂತಾನೆ ಹೇಳ್ಬೋದು. ಈ ಕಡೆ ತಾಂಡವಿಂದ ಆಕೆಗೆ ಸಿಕ್ಕಿದ್ದು ಬರೀ ತಾತ್ಸಾರ, ನೋವು, ದುಃಖ. ಇದನ್ನು ಬಿಟ್ಟರೆ ಆಕೆಗೆ ಇನ್ನೇನು ಸಿಕ್ತು? ನಿಜವಾಗ್ಲೂ ಕೂಡ ಭಾಗ್ಯ ಬದುಕು ಯಾವ ಹೆಣ್ಣುಮಗಳಿಗೂ ಬೇಡ ಅಂತ ಹೇಳ್ಬೋದು. ಆಕೆಯ ಮುಗ್ಧತೆ, ಆಕೆಯ ಒಳ್ಳೆಯತನವನ್ನು ಇಲ್ಲಿ ತಾಂಡವ್ ತುಂಬ ಚೆನ್ನಾಗಿ ಯೂಸ್ ಮಾಡಿಕೊಂಡ್ರು, ಮಿಸ್ಯೂಸ್ ಮಾಡಿಕೊಂಡ್ರು ಅಂತಾನೆ ಹೇಳ್ಬೋದು. ಭಾಗ್ಯ ಇಷ್ಟ ಇಲ್ಲ ಅಂತ ಮದುವೆಗೆ ಮುನ್ನಾನೇ ಹೇಳ್ಬೋದಿತ್ತು. ಆದರೆ ಮದುವೆ ಆಗಿ ಆ ನಂತರ ಆಕೆಯ ಬದುಕನ್ನು ಹಾಳು ಮಾಡಿ, ತನ್ನ ಬದುಕನ್ನು ಹಾಳು ಮಾಡಿಕೊಂಡು ಮತ್ತಿನ್ನೇನೋ ಮಾಡೋಕೆ ಹೋಗಿ ಇಡೀ ಅಪ್ಪ ಅಮ್ಮ ಮಕ್ಕಳು ಹೆಂಡತಿ ಎಲ್ಲರ ಬದುಕನ್ನೇ ಛಿದ್ರಗೊಳಿಸ್ಬಿಟ್ಟ ತಾಂಡವ್. ಆ ಒಂದು ಸತ್ಯ ಭಾಗ್ಯದಿಂದ ಮರೆಯಾಗಿತ್ತು. ಆ ಒಂದು ಸತ್ಯ ಕುಸುಮ ಹಾಗೆ ಅವ್ರ ಗಂಡ ಪೂಜ ಎಲ್ರಿಗೂ ಗೊತ್ತಾಗಿತ್ತು. ಆದರೆ ಭಾಗ್ಯಗೆ ಮಾತ್ರ ಆ ಒಂದು ಸತ್ಯವನ್ನ ಮುಚ್ಚಿಟ್ಟಿದ್ರು. ಆದರೆ ಆ ಒಂದು ಸತ್ಯ ಇಂದು ಬಟಾ ಬಯಲಾಗಿದೆ. ತಾಂಡವ್ ಶ್ರೇಷ್ಠ ನಡುವಿನ ಕಳ್ಳ ಸಂಬಂಧ ಇವತ್ತು ಭಾಗ್ಯ ಕಣ್ಮುಂದೆ ಬಟಾ ಬಯಲಾಗಿದೆ ಅಂತಾನೆ ಹೇಳ್ಬೋದು. ಅತ್ತ ಕಡೆ ತನ್ನ ಸೊಸೆಗೆ ವಿಷಯ ಗೊತ್ತಾಗಬಾರ್ದು ಅಂತ ವ್ರತವನ್ನ ಮಾಡಿದಂತ ಕುಸುಮ ಅವರ ವ್ರತ ಭಂಗಗೊಂಡದ. ಇದರಿಂದಾಗಿ ಕುಸುಮ ಅವರು ನೊಂದ್ಕೋತಿದ್ದಾರೆ. ನನ್ನ ಸೊಸೆಗೆ ಎಲ್ಲ ವಿಷಯ ಗೊತ್ತಾಗೋಗುತ್ತೆ, ನನ್ನ ಸೊಸೆ ಸಂಸಾರ ಹಾಳಾಗ್ಬಿಡುತ್ತೆ, ನನ್ನ ಸೊಸೆ ಮನೆಯಿಂದ ಹೋದ್ಮೇಲೆ ನನ್ನ ಮಗನ ಬದುಕು ಛಿದ್ರವಾಗುತ್ತೆ ಅಂತ. ಈ ಒಂದು ಮಾತನ್ನ ಕೇಳಿದೆ ಸುಂದ್ರಿ ಅವರು ರೆಬಲ್ ಆಗ್ತಾರೆ. ಏನಿದು ನಿಮ್ಗೆ ನಿಮ್ಮ ಮಗಳು ಬದುಕು ಹೀಗಾಗಿದ್ದಿದ್ರೆ ಹೀಗೆ ಯೋಚಿಸ್ತಿದ್ರ ಅಂತ ಕೇಳ್ತಿದ್ದಾರೆ. ಆಗಿಂದ ನೋಡ್ತಾ ಇದ್ದೀನಿ, ನೀವು ವ್ರತ ಮಾಡ್ತಿರೋದು ಎಲ್ಲ ಭಾಗ್ಯಗೆ ವಿಶ್ವ ಗೊತ್ತಾಗಬಾರ್ದು, ಗೊತ್ತಾದ್ರೆ ಮನೆ ಬಿಟ್ಟು ಹೋಗ್ತಾಳೆ, ನಿಮ್ಮ ಮಗ ಒಂಟಿ ಆಗ್ತಾನೆ, ನಿಮ್ಮ ಮಗನ ಬದುಕು ಛಿದ್ರವಾಗುತ್ತೆ ಅಂತ. ಒಮ್ಮೆಗಾದ್ರೂ ಆಕೆ ಬಗ್ಗೆ ಯೋಚನೆ ಮಾಡಿದ್ರ ನೀವೆಂತ ಸ್ವಾರ್ಥಿ ಅಂತ ಹೇಳ್ತಿದ್ದಾರೆ ಸುಂದ್ರಿ. ಇದಕ್ಕೆ ಪುಷ್ಟೀಕರಿಸೋದಕ್ಕೆ ಧರ್ಮ ಅಂಕಲ್ ಕೂಡ ಹೌದು ಕುಸುಮ, ಅವಳು ಹೇಳ್ತಿರೋ ಮಾತಲ್ಲಿ, ಸುಂದ್ರಿ ಅವರು ಹೇಳೋ ಮಾತಲ್ಲಿ ಏನೂ ಕೂಡ ತಪ್ಪಿಲ್ಲ, ನಿಜ ತಾನೆ. ನಮ್ಮ ಮಗಳ ಬದುಕಿಗೆ ಈ ರೀತಿ ಆಗಿದ್ರೆ ಅಳಿಯಂಗೆ ಒಳ್ಳೇದಾಗ್ಲಿ, ಅವನು ಮನೆ ಉದ್ಧಾರ ಆಗ್ಲಿ ಅಂತ ನಾವು ಮಾತಾಡ್ತಿದ್ವ, ಅವನಿಗೋಸ್ಕರ ವ್ರತ ಮಾಡ್ತಿದ್ವ, ಇಲ್ಲ ಅಲ್ವಾ? ಆದ್ರೆ ನೀನ್ ಮಾಡ್ತಿರೋದು ಅದೇ ಕೆಲಸ ತಾನೆ. ನಿನ್ನ ಮಗಳಾಗಿ ಯೋಚನೆ ಮಾಡು ಕುಸುಮ, ನಮ್ಮ ಮಗಳು ಭಾಗ್ಯಗೆ ಅನ್ಯಾಯ ಆಗ್ತಿದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡು, ಅದರಿಂದ ನನ್ನ ಮಗನಿಗೆ ತೊಂದರೆ ಆಗತ್ತೆ ಅನ್ನೋದ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ತಾ ಇದೆಯಾ? ಇದೆಲ್ಲ ಆಗಿರುವುದೇ ನಮ್ಮ ಮಗನಿಂದ ಅಲ್ವಾ? ನಮ್ಮ ಮಗಳಾಗಿದ್ದಿದ್ರೆ ಭಾಗ್ಯ ಇದೇ ರೀತಿ ಅಳಿಯನ್ಗೆ ನಾವು ಮಾಡ್ತಾ ಇದ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಏನು ಬೇಕಿದ್ರು ಆಗಲಿ, ಆದರೆ ಯಾವುದೇ ಕಾರಣಕ್ಕೂ ನನ್ನ ಸೊಸೆ ನನ್ನ ಮನೆ ಬಿಟ್ಟು ಹೋಗಬಾರ್ದು, ನನ್ನ ಸೊಸೆ ನನ್ನ ಮಗನ ಸಂಸಾರ ಚೆನ್ನಾಗಿರ್ಬೇಕು ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾರೆ ಕುಸುಮ ಅವರು. ಈ ಕಡೆ ಧರ್ಮ ಅಂಕಲ್ ಕೂಡ ಎಲ್ಲವೂ ಗೊತ್ತಾಗ್ಬಿಡ್ಲಿ, ಭಾಗ್ಯಗೆ ಏನು ಸತ್ಯ ಗೊತ್ತಾಗಬೇಕು ಅದು ಗೊತ್ತಾಗ್ಲಿ ಅಂತ ಹೇಳ್ತಿದ್ದಾರೆ. ಅವರದೇ ಪ್ರಕಾರವಾಗಿ ಅಲ್ಲಿ ಭಾಗ್ಯ ಮುಂದೆ ಶ್ರೇಷ್ಠ ತಾಂಡವ್ ಅವರಿಬ್ಬರ ನಡುವಿನ ಸಂಬಂಧ ಹೇಗಿತ್ತು, ಹೇಗೆ ಅವರಿಬ್ಬರ ನಡುವೆ ಸಂಬಂಧ ಬೀಳಿತು, ಎಷ್ಟು ವರ್ಷಗಳಿಂದ ಅವರ ಸಂಬಂಧ ಇತ್ತು, ಜೊತೆಗೆ ಅವರು ಹೇಗೆ ಕಾಲ ಕಳೆದ್ರು, ಎಷ್ಟರ ಮಟ್ಟಿಗೆ ಇಲ್ಲಿ ಭಾಗ್ಯನ ತಾಂಡವ್ ತಾತ್ಸಾರ ಮಾಡ್ತಾರೆ, ಎಷ್ಟರ ಮಟ್ಟಿಗೆ ಭಾಗ್ಯ ಕಂಡ್ರೆ ಆಗೋದಿಲ್ಲ, ಅವಳಿಗೆ ಯಾಕೆ ಡಿವೋರ್ಸ್ ಕೊಡೋಕೆ ಹೋಗ್ತಿದ್ದೀನಿ, ಯಾಕೆ ನನ್ಗೆ ಅವಳ ಜೊತೆ ಇರೋಕೆ ಇಷ್ಟ ಇಲ್ಲ, ಅವಳಿಂದ ಮುಚ್ಚಿಟ್ಟಿದ್ದೇನು, ಅವಳನ್ನ ಹೇಗೆ ಮಿಸ್ಯೂಸ್ ಮಾಡ್ಕೊಂಡ್ವಿ, ಅವಳನ್ನ ಹೇಗೆ ಅವಮಾನ ಮಾಡೋಕೆ ಟ್ರೈ ಮಾಡಿದ್ವಿ, ಎಲ್ಲವನ್ನ ಕೂಡ ಅವರಿಬ್ಬರೇ ಇಬ್ಬರೇ ಮಾತಾಡ್ತಾ ಎಲ್ಲ ಸತ್ಯವನ್ನ ಕೂಡ ಬಿಚ್ಚಿಡ್ತಾರೆ. ಈ ಒಂದು ಸತ್ಯ ಗೊತ್ತಾಗ್ತಿದ್ದಾಗೆ ಭಾಗ್ಯ ಕುಸ್ತು ಹೋಗ್ಬಿಡ್ತಾರೆ. ನೋಡು ಶ್ರೇಷ್ಠ, you are ಮೈ ಮುದ್ದು, you are my sweetheart, you are my life. ನೋಡ್ತಾ ಇರು, ಮುಂದೆ ಡಿವೋರ್ಸ್ ಕೊಟ್ಟು ಅವಳನ್ನ ಮನೆಯಿಂದ ಕಳಿಸಿ ನಿನ್ನನ್ನು ಮನೆ ಕರ್ಕೊಂಡು ಬರ್ತೀನಿ. ಅಯ್ಯೋ ನನ್ನ ಮುದ್ದು ಹೆಂಡತಿ, ಅವಳು ಯಾರು ಎಮ್ಮೆ ಅವಳು, ಅವಳಿಂದ ಯಾವಾಗ ಬಿಡುಗಡೆ ತಗೋತೀನೋ ಅಂತ ಇಷ್ಟನ ಹೊಗಳುತ್ತಾ ಭಾಗ್ಯನ ತೆಗಳುತ್ತಾ ತಾಂಡವ್ ಮಾತಾಡ್ತಿರೋ ಮಾತುಗಳು ಭಾಗ್ಯಳನ್ನ ಕುಸಿಯೋ ಹಾಗೆ ಮಾಡಿಬಿಡುತ್ತೆ. ಭಾಗ್ಯ ಕೆಳಗಡೆ ಆ ಮಳೆ ಬರ್ತದೆ, ಕುಸ್ತು ಹೋಗ್ತಾಳೆ. ಅಷ್ಟರಲ್ಲಿ ಸಹನ ಬರ್ತಾಳೆ. ಏನ್ ಮೇಡಮ್ ಏನಾಯ್ತು ಅಂತಂದ್ರೆ ಮಾತಾಡ್ದೆ ಹಾಗೆ ತನ್ನ ಮೈ ಮೇಲೆ ಪ್ರಜ್ಞೆನೇ ಇಲ್ದಿರುವ ಹಾಗೆ ಆ ಮಳೆಯಲ್ಲಿ ನಡ್ಕೊಂಡು ಹೋಗ್ತಾನೆ ಇದ್ದಾರೆ ಭಾಗ್ಯ. ಬಟ್ ಸಹನ ಗೊತ್ತಾಗ್ತಿಲ್ಲ ಯಾಕೆ ಏನು ಏನಾಗ್ತದೆ ಅಂತ. ಕೂಗ್ತಿದ್ದಾಳೆ ಕೂಗ್ತಿದ್ದಾಳೆ ಭಾಗ್ಯ ಮೇಡಮ್ ಭಾಗ್ಯ ಮೇಡಮ್ ಅಂತ. ಆದ್ರೆ ಭಾಗ್ಯಗೆ ಯಾವುದೇ ಧ್ವನಿ ಕೂಡ ಕೇಳಿಸ್ದೆ. ಆಕೆ ಕಣ್ಗಳಲ್ಲಿ, ಆಕೆಯ ಕ ತಲೆಯಲ್ಲಿ ಜಸ್ಟ್ ಶ್ರೇಷ್ಠ ತಾಂಡವ್ ಅವರಿಬ್ರು ಮಾತಾಡಿದ್ದು ಅಷ್ಟೇ ಅವ್ರ ತಲೆಯಲ್ಲಿ ಕಾಣಿಸ್ತದೆ. ಹೀಗೆ ರೋಡಲ್ಲಿ ದಾರಿಲಿ ಮಳೆಯಲ್ಲಿ ನಡ್ಕೊಂಡು ಬರ್ತಾ ಒಂದು ಕಲ್ಲು ಎಡವಿ ಬಿದ್ದೋಗುತ್ತೆ. ಏನು ಮಾಡಿದೆ ನಾನು, ಯಾಕೆ ನನ್ನನ್ನು ಎಡವಿಸ್ ಬೀಳಿಸ್ದೆ, ಯಾಕೆ ನಾನು ನಿಧಾನವಾಗಿ ಸ್ಟ್ರೈಟ್ ಆಗಿ ಬರ್ತಿದ್ದೆ ತಾನೇ, ನಂದೇನಾದರೂ ತಪ್ಪಿತ, ಓ ನಾನೊಬ್ಳು ದಡ್ಡಿ ಕಣ್ಣಕ್ಕೆ ಪೊರೆ ಕಟ್ಕೊಂಡಿದ್ದೀನಿ ಅಂತ ನನ್ನ ಬೀಳಿಸ್ಬಿಟ್ಯಾ ಅಲ್ವಾ ಅಂತ ಹುಚ್ಚಿ ಥರ ಮಾತಾಡ್ತಿದ್ದಾರೆ. ನಂದು ನಿಂದು ಎರಡು ಒಂದೇ ಅಂತ ಕಲ್ಲಿನ ಜೊತೆನೆ ಮಾತನಾಡೋಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ನನ್ನ ಗಂಡ ಅವತ್ತಿಂದ ಫ್ರೆಂಡ್ ಅಂತ ಕರ್ಕೊಂಡು ಬಂದ, ಅವ್ರ ಮೇಲೆ ಅನುಮಾನ ಪಡಲಿಲ್ಲ, ನನ್ನ ಮನೆ ಪೇಂಟಿನ ಕೂಡ ಅವರೇ ಡಿಸೈಡ್ ಮಾಡಿದ್ರಂತ. ನನ್ನ ಗಂಡ ಅವ್ರಿಗೆ ಚಿನ್ನದ ಉಡುಗೊರೆ ಕೊಟ್ಟಿದ್ದಾರೆ. ಜೊತೆಗೆ ಅವರಿಬ್ರು ಮದುವೆ ಆಗಕ್ಕೆ ಇವತ್ತು ನಾನೇ ದೇವ್ರ ಹತ್ರ ಅವ್ರ ಜೀವನ ಚೆನ್ನಾಗಿರ್ಲಿ ಅಂತ ಅಷ್ಟು ಕುಂಭನ ತಗೊಂಡು ಹೋದೆ, ಚೆನ್ನಾಗಿರ್ಲಿ ಅಂತ ಅವರಿಬ್ರು ನಾವು ಒಂದ್ ಮಾಡೋಕೆ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದೆ. ಎಲ್ಲಾದರೂ ಒಬ್ಬ ಹೆಂಡತಿ ತನ್ನ ಗಂಡನ ಇನ್ನೊಬ್ರ ಜೊತೆ ಮದುವೆ ಮಾಡೋಕೆ ಅವ್ರನ್ನ ಸರಿಪಡಿಸೋಕೆ ಈ ರೀತಿ ಮಾಡಿದ್ ನೋಡಿದ್ದೀರ? ನನ್ ಎಂಥ ದಡ್ಡಿ, ಎಂಥ ಮೂರ್ಖಿ, ನನ್ನ ಕಣ್ಣುಗಳ ಮುಂದೆನೆ ಇಷ್ಟೆಲ್ಲ ನಡೀತಾ ಇದ್ರು ಕೂಡ ಇಷ್ಟು ವರ್ಷ ಯಾವುದೂ ನನಗೆ ಗೊತ್ತೇ ಆಗ್ಲಿಲ್ವಲ್ಲ. ನಿಜ ಅಲ್ವಾ? ಅವರಿಬ್ರು ಎಷ್ಟು ಮಟ್ಟಿಗಿದ್ರು, ಆದರೆ ಒಂದಿನ ಕೂಡ ನಾನು ಅವ್ರ ಬಗ್ಗೆ ಅನುಮಾನ ಪಡಲಿಲ್ಲ, ಒಂದಿನ ಕೆಟ್ಟ ದೃಷ್ಟಿಯಲ್ಲಿ ನೋಡಲಿಲ್ಲ. ನನ್ನ ಕಣ್ಮುಂದೆನೆ ಆಟ ಆಡ್ತಾ ಇದ್ರು, ಯಾವುದು ಕೂಡ ನನಗೆ ಸುಳಿವೇ ಸಿಗ್ಲಿಲ್ವಲ್ಲ, ಎಂಥ ದಡ್ಡಿ ಇರಬೇಕು ನಾನು ಅಂತ ಅನ್ಕೊಂಡಿದ್ದೆ. ನೀನು ಅಕ್ಕ ಮೋಡಾಗಿಲ್ಲ, ಅದಕ್ಕೆ ಬಾವ ಆ ರೀತಿ ಮಾಡೋದು, ನಿಂಗೊಂದು ಸ್ಲಿಪ್ಪರ್ ಹಾಕೊಳ್ಳೋಕೆ ಬರಲ್ಲ ಅಂತ ಪೂಜಾ ಬೈದಿದ್ದು. ತದನಂತರ ಇಲ್ಲಿ ಕುಸುಮ ಅವರು ಭಾಗ್ಯನ ಅಪ್ಕೊಂಡು, ಮಗಳೇ ನೀನು ಯಾವತ್ತೂ ನಮ್ಮನೇನ ನಮ್ಮನ್ನ ಬಿಟ್ಟು ಹೋಗೋದಿಲ್ಲ ಅಲ್ವಾ ಅಂತ ಕೇಳಿದ್ದು ಎಲ್ಲವೂ ಕೂಡ ನೆನಪಾಗ್ತದೆ ಭಾಗ್ಯಗೆ.
ಭಾಗ್ಯಗೆ ಒಂದೊಂದೇ ಒಂದೊಂದೇ ಚೈನ್ ಲಿಂಕ್ಗಳನ್ನು ಕೊಟ್ಕೊಂಡು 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 ಭಾಗ್ಯಗೆ ಎಲ್ಲ ಸತ್ಯವೂ ಕೂಡ ಗೊತ್ತಾಗ್ತಾ ಬರ್ತಾ ಇದೆ. ಫೈನಲಿ ಇವಾಗಲೂ ಕೂಡ ನಾನು ನನ್ನ ಗಂಡ ಮತ್ತು ಶ್ರೇಷ್ಠ ನಡುವೆ ಏನೂ ಇಲ್ಲ ಅಂತ ಅನ್ಕೊಂಡ್ಬಿಟ್ರೆ ನನ್ನಂಥ ದಡ್ಡಿ ಬೇರೆ ಯಾರೂ ಇಲ್ಲ. ಏನಂದ್ರು ನನ್ನ ಗಂಡ I love you Shreshta, I love you sweetheart, I love you honey ಅಂತ ಅಲ್ವಾ, ಹೇಗೆ ಹೇಳಿದ್ರು ಅವರು ಅಂತ ತಾನು ಕಿರುಚ್ಕೊಂಡು I love you ಶ್ರೇಷ್ಠ ಅಂತ ಹೇಳಿ ಆ ಮಳೆಲಿ ನೆನಿತಾನೆ ಕುಸ್ತು ಹೋದಂಥ ಭಾಗ್ಯ ಮನಸ್ಸು ಛಿದ್ರಗೊಳಿಸ್ಕೊಂಡಿದ್ದೆ. ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ಕುಸ್ತು ತನ್ನ ಗಂಡ ತನಗೆ ಮಾಡಿರೋ ಮೋಸನ ಅರ್ಗಿಸ್ಕೊಳ್ಳೋಕ್ಕಾಗದೆ ನಿಜವಾಗ್ಲೂ ಹುಚ್ಚಿಯಾಗಿ ಬೀದಿಗೆ ಬಿದ್ದಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲದಕ್ಕೂ ಕೂಡ ಕಾರಣಕರ್ತ ಆದ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ನಶೆಯಲ್ಲಿ ಏರ್ಬಿಟ್ಟಿದೆ. ನಿಜವಾಗ್ಲೂ ಕೂಡ ಅವರಿಬ್ಬರ ನಡುವೆ ನಡೆದಿದ್ದಂತಹ ಕಾನ್ವರ್ಸೇಷನ್ ನನ್ನ ಭಾಗ್ಯ ನೋಡಿದ್ಲು ಅನ್ನೋ ಒಂದು ಸಣ್ಣ ಸುಳಿವು ಕೂಡ ಇಲ್ಲ. ಈ ಕಡೆ ಕುಸುಮರ್ಗೆ ತನ್ನ ಸೊಸೆಗೆ ಸತ್ಯ ಗೊತ್ತಾದ್ರೆ ಏನಾಗ್ಬೋದು ಅನ್ಕೋತಿದ್ದಾರೆ. ಅದೇ ನಡುವೆ ಇಲ್ಲಿ ಭಾಗ್ಯ ರೋಡಲ್ಲಿ ಕುಸ್ತು ಕಣ್ಣೀರ್ ಹಾಕ್ತಾ ಕೂತಿದ್ದಾರೆ, ಅಳುತ್ತಿದ್ದಾರೆ. ಏನಾದ್ರೂ ಒಂದು ಪಕ್ಷ ತಾಂಡವ್ ಕೂಡ ನಶೆಯಲ್ಲಿ ಕುಡಿದ ಮತ್ತಲ್ಲಿ ದಾರಿಲಿ ಏನಾದ್ರೂ ಬಂದ್ರೆ ಭಾಗ್ಯನ ನೋಡ್ಬಿಡ್ತಾರ. ಭಾಗ್ಯನ ನೋಡಿ ಅವರು ಕೂಡ ಸ್ಟನ್ ಆಗಿ ಶಾಕ್ ಆಗ್ತಾರ. ಖಂಡಿತವಾಗ್ಲೂ ಒಮ್ಮೆ ಅನ್ಕೋಬಹುದು, ಗೊತ್ತಾಯ್ತಾ ಸತ್ಯ ಗೊತ್ತಾಗಿದ್ದೆ ಒಳ್ಳೇದಾಯ್ತು, ಬಿಟ್ಟು ಹೋಗ್ಲಿ, ನನ್ಗೂ ಕೂಡ ದಾರಿ ಸುಲಭವಾಗುತ್ತೆ ಅಂತ ಖಂಡಿತ ತಾಂಡವ್ ಅನ್ಕೋಬಹುದು. ಖಂಡಿತ ತಾಂಡವ್ಗೆ ಭಾಗ್ಯಗೆ ಸತ್ಯ ಗೊತ್ತಾಗಿದೆ ಅಂತ ಅನ್ಕೊಂಡ್ರೆ ಯಾವುದೇ ರೀತಿ ಚೇಂಜಸ್ ಆಗೋದಿಲ್ಲ. ಬಟ್ ನಿಜವಾಗ್ಲೂ ಚೇಂಜಸ್ ಆಗೋದು ಭಾಗ್ಯ ಬದುಕಲ್ಲಿ ಮತ್ತೆ ಕುಸುಮ ಅವರ ಬದುಕಲ್ಲಿ. ಈ ಕಡೆ ಭಾಗ್ಯ ಸತ್ಯ ಗೊತ್ತಾಗಿದೆ ಮನೆಗೆ ಬಂದ್ರೆ ಖಂಡಿತವಾಗ್ಲೂ ಆ ಮನೇಲಿ ಯಾವ ರೀತಿ ಬಿರುಗಾಳಿ ಎಬ್ಬಬಹುದು. ಜೊತೆಗೆ ಇಲ್ಲಿ ಭಾಗ್ಯ ಮನೆಯಿಂದ ಹೊರಡೋಕೆ ಸಿದ್ಧವಾಗ್ಬಿಡ್ತಾರೆ, ಮನೆಯ ಹೊಸ್ಲನ್ನ ದಾಟೇ ಬಿಡ್ತಾರೆ ಭಾಗ್ಯ. ಹಾಗಿದ್ರೆ ಇಷ್ಟು ದಿನ ತನ್ನ ಮನೆ ಅಂತ ಅನ್ಕೊಂಡು ಇದ್ದಂತಹ ಭಾಗ್ಯ ಇವತ್ತು ಅದೇ ಮನೆಯನ್ನ ಬಿಟ್ಟು, ಅತ್ತೆ ಮಾವನನ್ನ ಬಿಟ್ಟು, ತನ್ನ ಮಕ್ಕಳನ್ನ ಕರೆದುಕೊಂಡು ಸ್ವಾವಲಂಬಿಯಾಗಿರೋ ಭಾಗ್ಯ ಮೇರೊಂದು ಮನೆಗೆ ಹೋಗಿ ಜೀವನ ಮಾಡುವುದಕ್ಕೆ ಶುರು ಮಾಡ್ಕೋತಾರೆ. ಡಿವೋರ್ಸ್ ಕೊಡೋಕೆ ಒಪ್ಕೋತಾರ. ಯಾವ ಒಂದು ನಿರ್ಧಾರವನ್ನ ತೆಗೆದುಕೊಳ್ಬಹುದು ಭಾಗ್ಯ, ಇದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.